ಪೌರ್ಣಮಿ ಕಾರ್ಯಕ್ರಮನ ಆರ್ಷ ವಿದ್ಯಾಪೀಠದವರು Arasikere ಯಲ್ಲಿ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಮಾಡ್ತಾರೆ. ಈ ವರ್ಷ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಸುನೀತಾ ಮಾತಾಜಿಯವರು ನೀವು ಪೂರ್ಣಕುಂಭ ಸ್ವಾಗತವನ್ನು ಮಾಡಬೇಕು ಅಂತ ಕೇಳಿಕೊಂಡ್ರು. ನಮಗೆ ಇದರ ಅರಿವೇ ಇಲ್ಲ. ನಮಗೆ ಯಾವಾಗ ಇದರ ಆ, ಅರಿವು ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಇಲ್ಲಿಂದ ಶುರುವಾಗಿದೆ ಅಂತ ಅನ್ಕೋಬೋದು. ಆದರೆ ಈಗ ಎರಡು ಮುಕ್ಕಾಲು ಗಂಟೆ ಸುಮಾರು ನಾವು ನಿಮ್ಮ ಜೊತೆಲಿದ್ದೀವಿ. ಒಂದು ಶಬ್ದ ಬೇರೆದಿಲ್ಲ ಇಲ್ಲಿ, ಒಂದು ಶಬ್ದನೂ ಬೇರೆದಿಲ್ಲ. ಬರೀ ಅರಿವಿನ ಬಗ್ಗೆ, ಗುರುವಿನ ಬಗ್ಗೆ, ಮತ್ತೆ ನಾವು ಅವರು ತಿಳಿದಂಥ ಮಹಾತ್ಮ ಮ- ಮಹಿಮೆಗಳನ್ನು ತಿಳಿಸ್ತಾ ಇದ್ದಾರೆ. ಗುರು ಅಂದರೆ ಏನು, ಗುರು ಅಂದರೆ ಹೇಗಿರಬೇಕು, ಗುರು ಉಪದೇಶ ಯಾವ ಥರ ಇರುತ್ತೆ ಅಂತ ಎಲ್ಲ ತಿಳಿಸ್ತಾ ಇದ್ದೀರಾ. ಆದರೆ ನಾವು ಬೇರೆ ಕಡೆ ಕೂತಾಗ ಮಾತುಗಳೇ ಜಾಸ್ತಿ ಆಗ್ತಾ ಇದೆ. ಇದೇ ನಿಶಬ್ದ ಅಲ್ಲೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ನಾವು ಮನೋಭಾವ ಬೆಳೆಸ್ಕೋಬೇಕು. ನೀವೇ ಎಲ್ಲ ಇರ್ತೀರ, ಆದರೂ ಅಷ್ಟೆಲ್ಲ ಮಾತಾಡ್ತೀರ. ದಯಮಾಡಿ ಎಲ್ಲ ಕಡೆನೂ ಅದೇ ಥರ ಮಾಡಿ. ಸತ್ ಚಿದ್ರೂಪಾನಂದ ಸ್ವಾಮೀಜಿಗಳು ನಮ್ಮ ಊರಿಗೆ ತುಂಬ ಹೊಸಬ್ರೇನಲ್ಲ, ತುಂಬ ಹಳಬರು. ಅವರ ಆಶೀರ್ವಾದ ಕೂಡ ನಾವು ತಗೊಂಡಿದ್ದೀವಿ, ಈಗಲೂ ತಗೋತಾ ಇದ್ದೀವಿ. ಆದರೆ ಅವರ ಮಾರ್ಗದರ್ಶನದಲ್ಲಿ ಇಷ್ಟು ಚೆನ್ನಾಗಿ, ಇಷ್ಟು ವೈಭವವಾಗಿ ಆಗ್ತಾ ಇದೆ ಅಂದರೆ ಅದು ನಮ್ಮ Arasikere ನ ತಾಲೂಕಿನ ಪುಣ್ಯವೇ ಸರಿ. ಇಂಥ ಸತ್ಸಂಗಗಳು ಎಲ್ಲ ಕಡೆ ನಡೀತಾ ಇದ್ದರೆ, ಒಂದೊಂದು ಕಡೆ ಅಲ್ಲಲ್ಲಿ ಅಲ್ಲಲ್ಲಿ ನಡೀತಾ ಇದ್ದರೆ ಇಡೀ ತಾಲೂಕು ಸಮೃದ್ಧಿ ಆಗುತ್ತೆ, ಇಡೀ ಅದನ್ನ ಜಿಲ್ಲೆ ಸಮೃದ್ಧಿ ಆಗುತ್ತೆ, ಇಡೀ ದೇಶ ಸಮೃದ್ಧಿ ಆಗುತ್ತೆ. ಆ ಸತ್ಸಂಗಗಳು ಎಲ್ಲಿ ನಡೆಯುತ್ತೋ ಅಲ್ಲಿ ನಮ್ಮ ಮನಸ್ಸು ಪುಳಕಿತವಾಗುತ್ತೆ, ನಮಗೆ ಅರಿವು ಸಿಗುತ್ತೆ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ವಾಸವಿ, ಜೈ ಶ್ರೀ ಶ್ರೀ.